ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೇಳ್ತಾ ಇರ್ಬೋದು ಅಥವಾ ನೋಡ್ತಾ ಇರ್ಬೋದು, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ₹2000 ಅಲ್ಲ, ₹4000 ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ 17 ಮತ್ತು 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೂ ಸಹ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೂ ಬರುವುದಕ್ಕೂ ಮುಂಚೆ ಐದು ಯೋಜನೆಗಳನ್ನು ಘೋಷಣೆ ಮಾಡಿತ್ತು. ನಾವು ಅಧಿಕಾರಕ್ಕೆ ಬಂದರೆ ಐದು ಯೋಜನೆಗಳನ್ನು ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಐದು ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ₹2000 ಹಣವನ್ನು ಹಾಕ್ತೀರ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಸಹ, ಅಂದರೆ ಕರೆಕ್ಟಾಗಿ ಆ ತಿಂಗಳು ಹಾಕದೇ ಇದ್ರೂ ಸಹ 2 ತಿಂಗಳಿಗೆ, 3 ತಿಂಗಳಿಗೆ ಒಂದ್ಸರಿ ಮಹಿಳೆಯರ ಖಾತೆಗೆ, ಯಜಮಾನಿಯರ ಖಾತೆಗೆ ₹2000 ಹಣವನ್ನು ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಕಾಂಗ್ರೆಸ್ ಶಾಸಕರಾದ ಕುಣಿಗಲ್ ರಂಗನಾಥ್ ಅವರು ಹೇಳ್ತಾರೆ, 2028ರಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಏನು ಮಹಿಳೆಯರ ಖಾತೆಗೆ ₹2000 ಹಣವನ್ನು ಹಾಕ್ತಾ ಇದ್ರಿ, ಅದನ್ನು ₹4000ಗೆ ರೈಸ್ ಮಾಡ್ತೀರಿ, ಮಹಿಳೆಯರ ಖಾತೆಗೆ ₹4000 ಪ್ರತಿ ತಿಂಗಳು ಹಣವನ್ನು ಹಾಕ್ತೀನಿ ಅಂತೇಳ್ಬಿಟ್ಟು. ಆದರೆ ಏನು ಈಗ ₹2000 ಹಣವನ್ನು ಹಾಕ್ತಾ ಇದ್ದರೆ ಅದನ್ನು ಕರೆಕ್ಟಾಗಿ ಹಾಕ್ಲಿ. ಯಾಕಂದರೆ ಕೆಲವು ಜಿಲ್ಲೆಯವ್ರಿಗೆ ಹಾಕಿದ್ರೆ ಮತ್ತೆ ಕೆಲವು ಜಿಲ್ಲೆಯವ್ರಿಗೆ ಹಾಕೋದಿಲ್ಲ, ಕೆಲವು ತಾಲೂಕು ಅವ್ರಿಗೆ ಹಾಕಿದ್ರೆ ಮತ್ತೆ ಕೆಲವು ತಾಲೂಕು ಅವ್ರಿಗೆ ಹಾಕೋದಿಲ್ಲ. ಸೊ ಈ ರೀತಿಯಾಗಿ ಮಾಡಿದ್ರೆ ಮಹಿಳೆಯರಿಗೆ ತುಂಬ ಬೇಸರವಾಗುತ್ತೆ. ಅದೇ ರೀತಿಯಾಗಿ 3 ತಿಂಗಳು, 4 ತಿಂಗಳಿಗೆ ಒಂದ್ಸರಿ ಹಾಕ್ತಾರೆ. ಈ ರೀತಿ ಮಾಡೋದಕ್ಕಿಂತ ಕರೆಕ್ಟಾಗಿ ಒಂದು ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಆ ಡೇಟ್ ಒಳಗಡೆ ಮಹಿಳೆಯರ ಖಾತೆಗೆ ಕರೆಕ್ಟಾಗಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು ಅವ್ರಿಗೆ 2-2 ಸಾವಿರ ರೂಪಾಯಿ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ₹4000 ಕೊಡದೇ ಇದ್ರೂ ಪರವಾಗಿಲ್ಲ, ₹2000 ಕರೆಕ್ಟಾಗಿ ಹಾಕಿದ್ರೆ ಸಾಕು. ಈಗಾಗಲೇ ಮೈಸೂರು, ಮಂಡ್ಯ, ಮಂಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಾಮರಾಜನಗರ ಜಿಲ್ಲೆಯವ್ರಿಗೆ 17ನೇ ಕಂತಿನ ಹಣ ಬಂದಿರೋದಿಲ್ಲ. ಹಾಗಾಗಿ ₹4000 ರೈಸ್ ಮಾಡಿದ್ರೆ ಒಳ್ಳೇದೇ. ಆದರೆ ಏನು ₹2000 ಹಣವನ್ನು ಹಾಕ್ತಾ ಇದ್ರ, ಅದು ಒಂದು ಡೇಟನ್ನು ಫಿಕ್ಸ್ ಮಾಡಿ ಆ ಡೇಟ್ ಒಳಗಡೆ ಎಲ್ಲರ ಖಾತೆಗೆ ಹಾಕಿದ್ರೆ ಮಹಿಳೆಯರಿಗೆ ತುಂಬ ಸಂತೋಷ ಆಗುತ್ತೆ. ಹಾಗಾಗಿ ಹಾಕುವಂತಹ ಹಣವನ್ನು ಎಲ್ಲರಿಗೂ, ಯಾರಿಗೂ ಮಿಸ್ ಇಲ್ದಿರ, ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅಂಥವ್ರಿಗೆ ಕರೆಕ್ಟಾಗಿ ಆಗಬೇಕು. ಏನು ಮಹಿಳೆಯರು ಕಾಯ್ತಾ ಇದ್ದೀರಾ 17ನೇ ಕಂತಿನ ಹಣಕ್ಕಾಗಿ, ಸೊ ಅದು ಪಡ್ಕೊಂಡ ನಂತರ ಎಲ್ಲ ಮಹಿಳೆಯರ ಖಾತೆಗೆ 18ನೇ ಕಂತಿನ ಹಣವನ್ನು ಹಾಕ್ತಾರೆ. ಸೊ ಈಗಾಗಲೇ ಸ್ಟಾರ್ಟ್ ಮಾಡಬೇಕಾಗಿತ್ತು 17ನೇ ಕಂತಿನ ಹಣವನ್ನು ಬಾಕಿ ಇದ್ದಂಥ ಜಿಲ್ಲೆಗೆ ಹಾಕುವಂಥದ್ದು. ಆದರೆ ಇನ್ನೂ ಪ್ರೊಸೆಸಿಂಗ್ ಸರಿಯಾಗಿ ಮಾಡ್ತಾ ಇಲ್ಲ. ಇನ್ನು ಯಾವಾಗ 17 ಮತ್ತು 18ನೇ ಕಂತಿನ ಹಣ ಬರುತ್ತಪ್ಪ ಅಂತ ಅಂದರೆ, ಇನ್ನೂ ಕೆಲವು ಜಿಲ್ಲೆಯವ್ರಿಗೆ 17ನೇ ಕಂತಿನ ಹಣ ಬಂದಿಲ್ಲ. ಸೊ ಅವ್ರಿಗೆಲ್ಲ ಬಂದ ತಕ್ಷಣ ನೆಕ್ಸ್ಟ್ 18ನೇ ಕಂತಿನ ಹಣವನ್ನು ಹಾಕ್ತಾರೆ. ಸೊ ನನ್ನ ಪ್ರಕಾರ ಈ ವೀಕ್ ಒಳಗಡೆನೆ 17ನೇ ಕಂತಿನ ಹಣವನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟು ಈ ವೀಕ್ ಎಂಡಿಂಗಲ್ಲಿ ಅಥವಾ ನೆಕ್ಸ್ಟ್ ಮಂತಲ್ಲಿ 18ನೇ ಕಂತಿನ ಹಣವನ್ನು ಹಾಕುವ ಸಾಧ್ಯತೆ ಇದೆ ಸ್ನೇಹಿತರೆ. ಏನಾದರೂ ಸರ್ಕಾರದಿಂದ ಮಾಹಿತಿ ಬಂದ ತಕ್ಷಣ ನಾನು ವಿಡಿಯೋ ಮುಖಾಂತರ ಮಾಹಿತಿಯನ್ನು ಕೊಡ್ತೀನಿ. ಆ ಮಾಹಿತಿ ನಿಮಗೆ ಮುಂಚಿತವಾಗಿ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಬರುತ್ತೆ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.